ಎಲ್ರಿಗೂ ನಮಸ್ಕಾರ. ಇದೊಂದು ನೀತಿ ಕತೆ, ಇದನ್ನ ನಿಮ್ಗೆ ಹೇಳಲೇಬೇಕು ಅಂತ ಅನ್ನಿಸ್ತು. ಇದನ್ನ ನೀವು ಕೂಡ ಯಾರ್ಯಾರು ನೋಡ್ತೀರೋ ನಿಮ್ಮ ಮಕ್ಕಳಿಗೂ ಸಹ ಇದನ್ನೆಲ್ಲ ತಲುಪಿಸ್ಬೇಕು. ರಾಮ ಲಕ್ಷ್ಮಣ ಸೀತೆ ಅಪಹರಣ ಆದ್ಮೇಲೆ ಸೀತೆಯನ್ನು ಹುಡುಕ್ತಾ ಇರ್ತಾರೆ. ಸೊ ಹೀಗೆ ಕಾಡಲ್ಲಿ ಅವ್ರು ಸೀತೆನ ಹುಡುಕ್ತಾ ಇದ್ದಾಗ ಅವ್ರಿಗೆ ಕಾಡಲ್ಲಿ ಒಂದಷ್ಟು ಆಭರಣಗಳ ಗಂಟು ಸಿಗುತ್ತೆ. ಸೊ ಆಭರಣಗಳ ಗಂಟನ್ನ ತೆಗೆದು ರಾಮ ನೋಡಿ, ರಾಮಂಗೆ ಗೊತ್ತಾಗೋದಿಲ್ಲ ಇದು ಸೀತೆದ ಅಲ್ವಾ ಅಂತ ರಾಮಂಗೆ ಗೊತ್ತಾಗೋದಿಲ್ಲ. ರಾಮ ಲಕ್ಷ್ಮಣಂಗೆ ಹೇಳ್ತಾನೆ, ಲಕ್ಷ್ಮಣ ನೀನೊಂದ್ಸರಿ ನೋಡು, ನಾನ್ ಸೀತೆನ ನೋಡ್ತಾ ಇದ್ದೆ, ಆದ್ರೂ ಅವಳ ಕಣ್ಣನ್ನ ನಾನು ನೋಡ್ತಾ ಇದ್ದೆ, ಅವಳ ಮನಸ್ಸನ್ನ ಓದ್ತಾ ಇದ್ದೆ, ಬಿಟ್ರೆ ನನಗೆ ಅವಳ ಆಭರಣಗಳ ಮೇಲೆ ಯಾವುದೇ ತರದ ನೋಟನೂ ಇಲ್ಲ. ಸೊ ನಂಗೆ ಗೊತ್ತಾಗ್ತಾ ಇಲ್ಲ ಇದು, ನೀನೊಂದ್ಸರಿ ನೋಡು ಹಂಗೆ ಅಂತ ಲಕ್ಷ್ಮಣಂಗೆ ಹೇಳ್ತಾನೆ. ಸೊ ಅದೇ ಸಮಯದಲ್ಲಿ ಲಕ್ಷ್ಮಣ ಆ ಆಭರಣಗಳನ್ನೆಲ್ಲ ನೋಡಿ ಯಾವುದನ್ನು ರೆಕಗ್ನೈಸ್ ಮಾಡಲ್ಲ ಅವನು. ಸೀತೆ ಕಾಲುಂಗ್ರನ್ ರೆಕಗ್ನೈಸ್ ಮಾಡ್ತಾನೆ ಲಕ್ಷ್ಮಣ. ಅವಾಗ ರಾಮ ಕೇಳ್ತಾನೆ, ಇಷ್ಟೆಲ್ಲ ಆಭರಣ ಬಿಟ್ಟು ನೀನ್ ಕಾಲುಂಗ್ರ ರೆಕಗ್ನೈಸ್ ಮಾಡ್ದಲ್ಲ ಹೇಗೆ ಅಂತ. ಸೊ ಆಗ ಲಕ್ಷ್ಮಣ ಉತ್ತರಿಸ್ತಾನೆ, ಪ್ರತಿದಿನ ಬೆಳಗ್ಗೆ ಅತ್ತಿಗೆಗೆ ನಮಸ್ಕಾರ ಮಾಡ್ಬೇಕಾದ್ರೆ ಅವ್ರ ಕಾಲುಂಗ್ರ ನಾನು ನೋಡಿದ್ದೀನಿ, ಬಿಟ್ಟು ಅವ್ರನ್ನ ಯಾವುದೇ ಆಭರಣಗಳನ್ನ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಬಟ್ ಅದೇ ಪ್ರತಿದಿನ ನಾನು ಅವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾಗ ಅವ್ರ ಕಾಲುಂಗ್ರ ಮಾತ್ರ ನಂಗೆ ಗೊತ್ತಿತ್ತು. ಸೊ ಇದು ಈ ಕಾಲುಂಗ್ರ ಅತ್ತಿಗೆದೆ, ಅವ್ರು ಇದೇ ದಿಕ್ಕಿನಲ್ಲೇ ಹೋಗಿದ್ದಾರೆ, ಇದೇ ದಿಕ್ಕಿನಲ್ಲೇ ಅವ್ರನ್ನ ಯಾರನ್ನೋ ಕರ್ಕೊಂಡು ಹೋಗಿದ್ದಾರೆ ಸೊ ಅಂತ ಲಕ್ಷ್ಮಣ ಆ ಕಾಲುಂಗ್ರ, ಸೀತೆ ಅವ್ರ ಕಾಲುಂಗ್ರನ ಗುರ್ತಿಡಿತಾನೆ. ಇದರಲ್ಲಿ ಲೈಕ್ ಪ್ರತಿನಿತ್ಯ ದೊಡ್ಡವ್ರಿಗೆ ಆ ನಮಸ್ಕಾರ ಮಾಡ್ಬೇಕು ಅನ್ನೋ ಒಂದು ಶ್ರದ್ಧೆ ಲಕ್ಷ್ಮಣನ ಇದ್ದಂತ ಒಂದು ಶ್ರದ್ಧೆ ಏನಿದೆ, ಆಮೇಲೆ ಅವ್ರ ಬಾಂಧವ್ಯ ಹೇಗಿತ್ತು, ಆ ರಾಮನ ಅಂತರಾಳ ಏನಿತ್ತು, ಲಕ್ಷ್ಮಣನ ಅಂತರಾಳ ಏನಿತ್ತು, ಇದನ್ನೆಲ್ಲ ನಮ್ಗೆ ತಿಳ್ಕೊಳಕ್ ಸಿಗುತ್ತೆ. ಮತ್ತೆ ಸಿಗೋಣ, ನಮಸ್ಕಾರ.